ಗೈಸ್, ಇವತ್ತು youtube ಮೇಲೆ ಒಂದು ಇಂಪಾರ್ಟೆಂಟ್ ಒಂದು ಹೊಸ ಒಂದು ಅಪ್ಡೇಟ್ ಬಂದಿದೆ. ತುಂಬ ಡೇಂಜರ್ ಅಪ್ಡೇಟು. ಇದರಿಂದ ನಿಮ್ಮ ಒಂದು youtube ವೀಡಿಯೋಸ್ಗಳನ್ನ youtube ಅವರು ಇವಾಗ ರಿಮೂವ್ ಮಾಡ್ತಾರೆ. ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಲೇಟೆಸ್ಟ್ ಅಪ್ಡೇಟ್ ಅಂತ ಅಂದ್ಬಿಟ್ಟು community guidelines ಮೇಲೆ youtube ಅವರು ಅವರ ಒಂದಷ್ಟು ಹೊಸ ರೂಲ್ಸ್ನ ಆ್ಯಡಪ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಅವರು ಕೊಟ್ಟಿದ್ದಾರೆ, February 2025 upcoming changes to our harassment policy as of February 10th, 2025 ಅಂತ ಕೊಟ್ಟಿದ್ದಾರೆ. ಅಂದರೆ ಫೆಬ್ರವರಿ 10ರಿಂದ ಹೊಸ ರೂಲ್ಸು ಆ್ಯಡ್ ಆಗ್ತಾ ಇದೆ ಕಮ್ಯುನಿಟಿ ಗೈಡ್ಲೈನ್ಸಲ್ಲಿ. ಈಗ ಈ ಒಂದು ರೂಲ್ಸ್ ಆ್ಯಡ್ ಆಗ್ತಾ ಇರೋದ್ರಿಂದ ನಿಮ್ಮ ವಿಡಿಯೋನ ಯಾವಾಗ ಬೇಕಾದರೂ ಕೂಡ youtube ಅವರು ರಿಮೂವ್ ಮಾಡ್ಬೋದು. ಯಾವ ಥರ ಕಂಟೆಂಟ್ಸ್ನ ರಿಮೂವ್ ಮಾಡ್ತಾರೆ, ಏನು ಪಾಲಿಸಿ ಆ್ಯಡ್ ಮಾಡಿದ್ದಾರೆ ಎಲ್ಲವನ್ನೂ ಕೂಡ ಹೇಳ್ತೀನಿ. ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ youtube ರಿಲೇಟೆಡ್ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ಓಕೆ, ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಗೈಸ್, youtube ಲ್ಲಿ ತುಂಬ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. youtube ಲ್ಲಿ ಅದರದ್ದೇ ಆದಂಥ ಒಂದಷ್ಟು community guidelines ಅಂತ ಇದೆ, ಆಯಿತಾ? community guidelines ಅಂತ ಇದೆ, ಅದನ್ನು ನೀವು ಫಾಲೋ ಮಾಡಲೇಬೇಕು. ಅದನ್ನು ನೀವು ಫಾಲೋ ಮಾಡಿಲ್ಲ ಅಂತಂದರೆ youtube ಅವರು ನಿಮ್ಮ ಒಂದು ವಿಡಿಯೋನ ರಿಮೂವ್ ಮಾಡ್ತಾರೆ. ಓಕೆ, ಸೊ ನಿಮ್ಮ ವಿಡಿಯೋ ರಿಮೂವ್ ಆಗಬಾರ್ದು ಅಂತಂದರೆ ಈಗ ನಾನು ಹೇಳೋ ಒಂದಷ್ಟು ಪಾಯಿಂಟ್ಸ್ಗಳನ್ನ ನೀವು ಜಸ್ಟು ಫಾಲೋ ಅಪ್ ಮಾಡಿ, ಆವಾಗ ನಿಮ್ಮ ಒಂದು ವೀಡಿಯೋಸ್ಗಳು ಯಾವುದೇ ಕಾರಣಕ್ಕೂ ಕೂಡ ರಿಮೂವ್ ಆಗೋದಿಲ್ಲ. ನೋಡಿ, ಫೆಬ್ರವರಿ 10ರಿಂದ ಹೊಸ ರೂಲ್ಸ್ ಬರ್ತಾ ಇದೆ, ಒಂದಷ್ಟು ರೂಲ್ಸ್ಗಳು. ಅದರಿಂದ ನಿಮ್ಮ ಒಂದು ಚಾನಲಲ್ಲಿ ಹಾಕಿರುವಂಥ ವೀಡಿಯೋಸ್ಗಳು ನೀವೇನಾದರೂ ಆ ಥರದ್ದು ಹಾಕಿದರೆ ಸೊ ನೀವೇ ಬೆಟರ್ ಡಿಲೀಟ್ ಮಾಡೋದೇ ಬೆಟರ್ ಅಂತ ಅನಿಸುತ್ತೆ ನನಗನ್ಸೋ ಪ್ರಕಾರ. ಇಲ್ಲ ಅಂತಂದರೆ youtube ಅವರು ರಿಮೂವ್ ಮಾಡಿದ್ಮೇಲೆ ಅವರು ಕೇವಲ ರಿಮೂವ್ ಮಾಡಲ್ಲ, ರಿಮೂವ್ ಮಾಡೋದ್ರ ಜೊತೆಗೆ ನಿಮಗೆ ಕಮ್ಯುನಿಟಿ ಗೈಡ್ಲೈನ್ಸ್ನ ಕೊಡ್ತಾರೆ. community guidelines ನಿಮಗೆ 90 ಡೇಸ್ ಒಳಗಡೆ 3 ಬಂತು ಅಂತಂದರೆ ನಿಮ್ಮ ಒಂದು ಚಾನಲ್ ಡಿಲೀಟ್ ಆಗುತ್ತೆ. ಇದೊಂದು ಗೊತ್ತಿರುತ್ತೆ ಎಲ್ರಿಗೂ ಕೂಡ. ಸೊ ಈಗ ಏನು ರೂಲ್ಸ್ ಅಂತ ತರ್ತಾ ಇದ್ದಾರೆ, ಏನು ಕತೆ ಅನ್ನೋದನ್ನು ನಾನು ನಿಮಗೆ ಸಿಂಪಲ್ಲಾಗಿ ಹೇಳ್ಬಿಡ್ತೀನಿ. ತುಂಬ ಪಾಯಿಂಟ್ಸ್ಗಳಿದ್ದಾವೆ ಅವ್ರದ್ದು ಕಮ್ಯುನಿಟಿ ಗೈಡ್ಲೈನ್ಸ್ದು, ಅದ್ರ ಬಗ್ಗೆ ನಾನು ಸಪ್ರೇಟಾಗಿ ವೀಡಿಯೋ ಮಾಡಿದ್ದೀನಿ. ಇದರಲ್ಲಿ ನಾನು ಎಲ್ಲನೂ ಕೂಡ ಸೇರಿಸಿ ಒಂದೇ ಲೈನಲ್ಲಿ ಹೇಳ್ಬಿಡ್ತೀನಿ ಏನೇನು ರೂಲ್ಸ್ ಇದೆ ಅಂತ. ನೋಡಿ, ನೀವು youtube ಲ್ಲಿ ನೀವೇನಾದರೂ ಯಾರಿಗಾದರೂ ಧಮಕಿ ಹಾಕ್ತಾ ಇದ್ದೀರಾ ಅಂತಂದರೆ, ಆಯಿತಾ, ಸೊ ನೀವು ಸ್ವಲ್ಪ ಡೇಂಜರಲ್ಲಿ ಇದ್ದೀರಾ ಅಂತ ಅರ್ಥ. ಯಾಕೆಂತಂದರೆ youtube ಲ್ಲಿ ಅವ್ರ ಕಮ್ಯುನಿಟಿ ಗೈಡ್ಲೈನ್ಸಲ್ಲಿ ಅವರು ಮೇಯ್ನಾಗಿ ಮೆನ್ಷನ್ ಮಾಡ್ಕೊಂಡಿದ್ದಾರೆ, ನೀವು ಯಾವುದೇ ಒಂದು ಇಂಡಿವಿಜುವಲ್ ಪರ್ಸನ್ಸ್ಗಳಿಗೆ ಸೊ ನೀವು ಎದುರಿಸೋಂಗಿಲ್ಲ, ಆಯಿತಾ, ಧಮಕಿ ಹಾಕಂಗಿಲ್ಲ. ಈಗ ನೀನು ಇಲ್ಲಿಗೆ ಬಾ, ನಾನು ಅಲ್ಲಿಗೆ ಬರ್ತೀನಿ, ನಾನು ಅಲ್ಲಿ ಬಾ, ಅಲ್ಲಿ ಸಿಗ್ತೀನಿ ನಿನಗೆ, ಅಲ್ಲಿ ಕೊಡ್ತೀನಿ ನಿನಗೆ, ಮಾಂಜ ಕೊಡ್ತೀನಿ, ಸರ್ರ ಕೊಡ್ತೀನಿ ನಿನಗೆ, ನನ್ನ ತಾಕತ್ತೇನು ಅಂತ ತೋರಿಸ್ತೀನಿ, ಈ ಥರ ಎಲ್ಲ ನೀವು youtube ಲ್ಲಿ ಏನಾದರೂ ವೀಡಿಯೋಸ್ಗಳು ಮಾಡ್ತೀರಾ ಅಂತಂದರೆ ಅದು youtube ಲ್ಲಿ ಅಲೋವ್ ಇಲ್ಲ. ಸೊ ಹಾಗಾಗಿ ಈ ಥರದ್ದು ಏನಾದರೂ ವೀಡಿಯೋಸ್ ಮಾಡಿದರೆ ಸೊ ನಿಮಗೆ community guidelines ಬರ್ಬೋದು ಫೆಬ್ರವರಿ 10ನೇ ತಾರೀಕಿಂದ. ಓಕೆ, ಸೊ ಅದೇನಾದರೂ ಮಾಡಿದ್ದೀರಾ ಅಂತ ಚೆಕ್ ಮಾಡ್ಕೊಳ್ಳಿ. ಇನ್ನು ಸೆಕೆಂಡ್ ಬಂತು ಅಂತಂದರೆ, ಸೆಕೆಂಡಲ್ಲಿ ನೀವು ಏನಾದರೂ youtube ಲ್ಲಿ, ಆಯಿತಾ, ಸೊ youtube ಲ್ಲಿ ನೀವು ಕೆಲವು ವೀಡಿಯೋಸ್ಗಳು ಮಾಡಿರ್ತೀರ. ಯಾವ ಥರ ವೀಡಿಯೋಸ್ಗಳಂತಂದರೆ, ಈಗ ನಾನು ನಿಮಗೆ ಹೆಂಗೆ ಹೇಳೋದು, ಈಗ ನೀವು ಒಂದಷ್ಟು ಟ್ಯುಟೋರಿಯಲ್ಸ್ಗಳು ತೋರಿಸಿರ್ತಾರೆ. ಈಗ ಎಕ್ಸಾಂಪಲ್, ಇವಾಗ ನಾನೇ youtube ಚಾನಲ್ ಕ್ರಿಯೇಟ್ ಮಾಡೋದು ಹೇಗೆ ಅಂತೆಲ್ಲ ವೀಡಿಯೋ ಮಾಡಿರ್ತೀನಿ. ಅದರಲ್ಲೆಲ್ಲ youtube ಚಾನಲ್ ಕ್ರಿಯೇಟ್ ಮಾಡೋದು ಹೇಗೆ ಅಂತ ವೀಡಿಯೋ ಮಾಡಬೇಕಾದ್ರೆ ನಾನಲ್ಲಿ ಕ್ರಿಯೇಟ್ ಮಾಡೋದನ್ನೆಲ್ಲ ಸ್ಟೆಪ್ಸ್ನ ನಿಮ್ಗೆ ತೋರಿಸ್ಲೇಬೇಕು. ಅಲ್ಲಿ ತೋರಿಸ್ಬೇಕಾದ್ರೆ ಅಕೌಂಟ್ ಕ್ರಿಯೇಟ್ ಮಾಡಬೇಕಾದ್ರೆ ಅಲ್ಲಿ ಯೂಸರ್ ನೇಮ್ ಕೇಳುತ್ತೆ, ಪಾಸ್ವರ್ಡ್ ಕೇಳುತ್ತೆ, ಡೇಟ್ ಆಫ್ ಬರ್ತ್ ಕೇಳುತ್ತೆ, ಏನೇನೋ ಕೇಳುತ್ತಲ್ವಾ, ಎಲ್ಲ ಪರ್ಸ್ನಲ್ ಡೀಟೇಲ್ಸ್ ಎಲ್ಲ ಕೇಳುತ್ತೆ, ಫೋನ್ ನಂಬರ್ ಕೇಳುತ್ತೆ, ಎಲ್ಲವೂ ಕೂಡ ಕೇಳುತ್ತೆ. ನಾನೇನಾದರೂ ಅದನ್ನು ಬ್ಲರ್ ಮಾಡದೆ ನಾನು ಹಂಗೆ ತೋರಿಸಿದ್ದೀನಿ ಅಂತಂದರೆ ಆ ಒಂದು ವೀಡಿಯೋಗೆ ನನಗೆ ಪ್ರಾಬ್ಲಮ್ ಆಗುತ್ತೆ, ಆಯಿತಾ? ಸೊ ನೀವೇನಾದರೂ ಯಾವುದಾದ್ರೂ ಒಂದು ವೀಡಿಯೋಸ್ಗಳಲ್ಲಿ, ಟ್ಯುಟೋರಿಯಲ್ ಮಾಡಿರೋ ವೀಡಿಯೋಸ್ಗಳಲ್ಲಿ ಏನಾದರೂ ಪರ್ಸ್ನಲ್ ಡೇಟಾ ಏನಾದರೂ ಶೇರ್ ಮಾಡಿದ್ದೀರಾ ಅಂತಂದರೆ, ಫೋನ್ ನಂಬರ್ ಆಗ್ಬೋದು, ಅಥವಾ ಇಮೇಲ್ ID ಆಗ್ಬೋದು, ಪಾಸ್ವರ್ಡ್ ಆಗ್ಬೋದು, ನಿಮ್ಮ ಒಂದು ಅಡ್ರೆಸ್ಗಳಾಗ್ಬೋದು, ಏನಾದರೂ ಶೇರ್ ಮಾಡಿತ್ತು, ಪ್ಯಾನ್ ಕಾರ್ಡ್ ನಂಬರ್ ಆಗ್ಬೋದು, ಆಧಾರ್ ಕಾರ್ಡ್ ನಂಬರ್ ಆಗ್ಬೋದು, ಈ ಥರದ್ದು ಏನೇ ಒಂದು ಪರ್ಸ್ನಲ್ ಡೀಟೇಲ್ಸ್ನ ನೀವು ಶೇರ್ ಮಾಡಿತ್ತು ಅಂತಂದರೆ ಸೊ ಆ ಒಂದು ವೀಡಿಯೋಗೆ youtube ಅವರು ಕಮ್ಯುನಿಟಿ ಗೈಡ್ಲೈನ್ಸ್ನ ಕೊಡ್ತಾರೆ. ಓಕೆ, ಸೊ ಇದೊಂದು ಚೆಕ್ ಮಾಡ್ಕೊಳ್ಳಿ. ನಾನು ನಿಮ್ಗೆ ಯಾಕೆ ಪಾಯಿಂಟ್ಸ್ಗಳು ಹೇಳ್ತಾ ಹೋಗ್ತಾ ಇದ್ದೀನಿ ಅಂತಂದರೆ, ನೀವೇನಾದರೂ ಮಿಸ್ಟೇಕ್ ಮಾಡಿದರೆ ಇವಾಗಲೇ ಸರಿ ಮಾಡ್ಕೊಬಿಡಿ ಅಂತ. ಯಾಕೆಂದರೆ ಬೆಟರ್ ನೀವು ಅದನ್ನು ಡಿಲೀಟ್ ಮಾಡಿಬಿಟ್ರೆ ಬೆಟರು, ಆಯಿತಾ? ಇಲ್ಲಾಂದರೆ ಎಡಿಟ್ ಮಾಡ್ಕೊಳ್ಳಿ, ತೋರಿಸ್ಬಿಟ್ಟಿದ್ರೆ ಎಡಿಟ್ ಮಾಡ್ಕೊಳ್ಳಿ, ಎಡಿಟ್ ಆಪ್ಷನ್ ಇದೆ. ಸೊ ನಿಮ್ಮ ವೀಡಿಯೋನ ಅಲ್ಲೇ ಎಡಿಟ್ ಮಾಡ್ಕೋಬೋದು, ಅಪ್ಲೋಡ್ ಆಗಿರೋ ವೀಡಿಯೋನ ಎಡಿಟ್ ಮಾಡ್ಬೋದು, ಬ್ಲರ್ ಮಾಡ್ಕೋಬೋದು ನೀವು, ಆಯಿತಾ? ಸೊ ಇದೊಂದು ನೋಡ್ಕೊಳ್ಳಿ. ಆಮೇಲೆ ಕೆಲವರು ಈ ನಡುವೆ ಏನಾಗಿದೆ ಅಂತಂದರೆ, ಕೆಲವರು ಡೆತ್ತನ್ನು ಒಂಥರ ಎಂಜಾಯ್ ಮಾಡ್ತಾ ಇದ್ದಾರೆ, ಆಯಿತಾ? ಈಗಿನ ಒಂದು ಸಮಾಜ ನಿಮ್ಗೆ ಗೊತ್ತಿರುತ್ತೆ, ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ, ಜಲಸಿ. ಅವ್ನು ಬೆಳೆದ್ಬಿಟ್ರೆ ಇವ್ನಿಗೆ ಬೇಜಾರು, ಇವ್ನು ಬೆಳೆದ್ಬಿಟ್ರೆ ಅವ್ನಿಗೆ ಬೇಜಾರು, ಈ ಥರದೊಂದು ಕಂಡೀಷನ್ ಇರೋದ್ರಿಂದ ಇದೊಂಥರ ಈ ಲೆವೆಲ್ ಹೋಗ್ಬಿಟ್ಟಿದೆ. ಏನು ಅಂತಂದರೆ, ಈಗ ಯಾರಾದರೂ ಸತ್ರು ಖುಷಿ ಪಡ್ತಾರೆ ಇವಾಗ, ಆಯಿತಾ? ಕೆಲವರು ಈಗ ಅದನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಒಂಥರ ಹೇಳ್ಕೊಳ್ಳೋದಾಗ್ಬೋದು, ಇನ್ನೊಂದು ಮಾಡೋದಾಗ್ಬೋದು. ಸೊ ಅದನ್ನು ಕೂಡ ಮಾಡ್ತಾ ಇದ್ದಾರೆ youtube ಲ್ಲಿ, ಆಯಿತಾ? ಅದಕ್ಕೋಸ್ಕರ youtube ಅವರು ಹೇಳಿದ್ದಾರೆ, ಸೊ ನೀವೇನಾದರೂ ಯಾರ್ದಾದ್ರೂ ಡೆತ್ ಆಗಿರೋರ್ದನ್ನ ನೀವು ಅವ್ರ ಡೆತ್ ಆಗಿರೋದನ್ನ ನೀವು ಇದು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಅಂತಂದರೆ ಸೊ ನಿಮಗೆ ಪ್ರಾಬ್ಲಮ್ ಆಗುತ್ತೆ, ಆ ಒಂದು ವೀಡಿಯೋಗೆ community guidelines ಕೊಡ್ತಾರಂತೆ youtube ಅವರು. ಅದನ್ನೇ ಅವ್ರ ಒಂದಷ್ಟು ಪಾಯಿಂಟ್ಸ್ಗಳನ್ನ ಅವರು ಅಪ್ಡೇಟ್ ಮಾಡ್ಕೊಳ್ತಾ ಇರೋದು ಹೊಸ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸಲ್ಲಿ. ಸೊ ಅಂದರೆ ಸೆಲೆಬ್ರೇಷನ್ ಅಂದರೆ ಏನು, ನೀವು ಅವ್ರು ಸತ್ತ ತಕ್ಷಣ ನೀವೇನು ಕೇಕ್ ಕಟ್ ಮಾಡ್ತೀರಾ? ಕೇಕ್ ಏನು ಕಟ್ ಮಾಡಲ್ಲ. ಕೆಲವು ಮಾತುಗಳಲ್ಲಿ ಇಂಡೈರೆಕ್ಟಾಗಿ ಹೊಡೆಯೋದು ಪಾಯಿಂಟ್ಸ್ಗಳನ್ನ, ಇವೆಲ್ಲ ನೀವು ನೋಡಿರ್ತೀರ. ಕೆಲವರು ಏನೋ ಒಂದು ಸಿಚುವೇಶನ್ ಆಗಿರುತ್ತೆ, ಆ ಸಿಚುವೇಷನಲ್ಲಿ ಅವ್ರಿಗೆ ರಿಲೇಟೆಡ್ ಆಗೇ ಒಂದು ವೀಡಿಯೋ ಮಾಡಿರ್ತಾರೆ, ಒಳ್ಳೇದಾಯಿತು ಅದು ಇದು ಹಂಗೆ ಹಿಂಗೆ ಅಂತ. ಬಟ್ ಅವ್ರದ್ದು ಒಂದು ಹೆಸರು ಹೇಳಲ್ಲ, ಸಿಂಪಲ್, ನಿಮ್ಗೆ ಗೊತ್ತಿರುತ್ತೆ. ಆ ಥರ ಇಂಡೈರೆಕ್ಟಾಗಿ ಎಲ್ಲ ಹೊಡೆದಿರ್ತಾರಲ್ಲ, ಆ ಥರ ಏನಾದ್ರು ನೀವು ಡೆತ್ತನ್ನು ಏನಾದ್ರು ಸೆಲೆಬ್ರೇಟ್ ಮಾಡ್ತಾಯಿದ್ದೀರಾ, ಎಂಜಾಯ್ ಮಾಡ್ತಾಯಿದ್ದೀರಾ ಅಂತಂದರೆ, ಸೊ ಅದು ಕಾಣ್ತು ಅಂತಂದರೆ youtube ಆ ಒಂದು ವೀಡಿಯೋನು ಕೂಡ ರಿಮೂವ್ ಮಾಡ್ತಾರೆ youtube, ಆಯಿತಾ? ಇದೊಂದು ಪಾಯಿಂಟ್ ಹೇಳಿದ್ದಾರೆ. ಆಮೇಲೆ ಆ್ಯಂಡ್ ಅದ್ರ ಜೊತೆಗೆ ನೀವು ಈಗ ಮೀಟಪ್ಸ್ ಎಲ್ಲ ಮಾಡ್ತಾ ಇರ್ತೀರಾ, ತುಂಬ ಜನ ಯೂಟ್ಯೂಬರ್ಸ್ಗಳು ಮೀಟಪ್ ಎಲ್ಲ ಮಾಡ್ತಾ ಇರ್ತಾರೆ. ಅಲ್ಲೇನಾದರೂ ನೀವು ಮೈನರ್ ಪೀಪಲ್ಸ್ಗಳ ಜೊತೆ ಏನಾದರೂ ಮಿಸ್ಬಿಹೇವ್ ಏನಾದರೂ ಮಾಡಿದ್ದೀರಾ ಅಂತ ಏನಾದರೂ ಆ ಥರದ್ದೇನಾದರೂ ಕಾಣಿಸ್ತು ವೀಡಿಯೋಗಳಲ್ಲಿ ಅಂತಂದರೆ ಆ ಒಂದು ವೀಡಿಯೋನು ಕೂಡ ರಿಮೂವ್ ಮಾಡ್ತಾರಂತೆ youtube, community guidelines ಸ್ಟ್ರೈಕ್ನ ಕೊಡ್ತಾರಂತೆ. ಸೊ ಒಟ್ಟಿನಲ್ಲಿ ಫೆಬ್ರವರಿ 10ರಿಂದ ಹೊಸ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ಅಪ್ಡೇಟ್ ಮಾಡ್ಕೊಂಡಿದ್ದಾರೆ. ಈ ಅಪ್ಡೇಟ್ ಮಾಡ್ಕೊಂಡಿರೋದ್ರಿಂದ ಸೊ ತುಂಬ ಜನರ ಚಾನಲ್ಸ್ಗಳಿಗೆ ಪ್ರಾಬ್ಲಮ್ಸ್ಗಳಾಗ್ಬೋದು. ಈಗ ರೀಸೆಂಟ್ಲಿ ನೀವು ನೋಡಿರ್ತೀರ, ಅರ್ನಿಂಗ್ ರಿಲೇಟೆಡ್ ವೀಡಿಯೋಸ್ಗಳು ಮಾಡೋರಿಗೆ ಪ್ರಾಬ್ಲಮ್ಸ್ಗಳಾಗ್ತಾಯಿತ್ತು ಹೊಸ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ತಂದಿರೋದ್ರಿಂದ. ಅಂದರೆ ಏನಾದರೂ ಫೇಕ್ ಇದು ಮಾಡಿದ್ದೀರ ಅಂತಂದರೆ ಅವ್ರಿಗೆ ಮಾತ್ರ ಪ್ರಾಬ್ಲಮ್ಮು, ಜೆನ್ಯೂನಾಗಿ ಮಾಡಿರೋರಿಗೆ ಏನು ಪ್ರಾಬ್ಲಮ್ ಆಗ್ತಿರ್ಲಿಲ್ಲ, ಆಯಿತಾ? ಅದೇ ಥರ ಈಗಲೂ ಅಷ್ಟೇ ಈ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಆ್ಯಡ್ ಮಾಡ್ಕೊಂಡಿದ್ದಾರೆ. ಇದರಿಂದ ನೀವೇನಾದರೂ ಈ ಥರದ ಮಿಸ್ಟೇಕ್ಸ್ಗಳನ್ನ ನೀವು ನಾನು ಹೇಳಿದ್ನಲ್ಲ ಆ ಥರದ್ದು ಏನಾದರೂ ಮಾಡಿದ್ದೀರಾ ಅಂತಂದರೆ ಸೊ community guidelines ಬರುವಂಥ ಚಾನ್ಸಸ್ ಇರುತ್ತೆ, ಆಯಿತಾ? ಸೊ ಇದೊಂದು ಹೊಸ ಅಪ್ಡೇಟು ಸದ್ಯಕ್ಕೆ youtube ಲ್ಲಿ ಬಂದಿರೋದು. ಈ ಅಪ್ಡೇಟ್ನ ನಾನು ನಿಮಗೆ ಎಷ್ಟು ಈಸಿಯಾಗಿ ಅರ್ಥ ಮಾಡ್ಸೋಕ್ಕೆ ಸಾಧ್ಯ ಅಷ್ಟು ಈಸಿಯಾಗಿ ಅರ್ಥ ಮಾಡಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much video ನೋಡೋದಕ್ಕೆ. ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.